ಎಸ್, ಲೋಕಸಭಾ ಚುನಾವಣೆಯ ಅಬ್ಬರದ ದಿನಗಳು ಅದಾದ್ಮೇಲೆ ಒಂದು ಹೇಳಿಕೆಗಳು ಕೂಡ ಕಂಡು ಬರ್ತಾ ಇದೆ. ದೇವೇಗೌಡರು ಆಕಸ್ಮಿಕವಾಗಿ ಪ್ರಧಾನಿಯಾಗಿದ್ದು, ದೇವೇಗೌಡರನ್ನ ಪ್ರಧಾನಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಅಂತ ಮಾಜಿ ಪ್ರಧಾನಿ ದೇವೇಗೌಡರಿಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟ್ ಕೊಟ್ಟಿದ್ದಾರೆ. ಇಂಡಿಯಾ ಒಕ್ಕೂಟದಲ್ಲಿ ಯಾರು ಪ್ರಧಾನಿ ಎಂಬ HDD ಹೇಳಿಕೆಗೆ, ದೇವೇಗೌಡರ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಕೊಟ್ಟಂತಹ ಟಾಂಗ್ ಇದು. ಗೌಡ್ರು ಪ್ರಧಾನಮಂತ್ರಿ ಆಗಿದ್ದಾಗ ನಾನು ಅವರ ಜೊತೆಗಿದ್ದೆ, ದೇವೇಗೌಡರು ಕಾಂಗ್ರೆಸ್ ಬೆಂಬಲದಿಂದ ಪ್ರಧಾನಿಯಾದದ್ದು. ದೇವೇಗೌಡರು ಇತಿಹಾಸವನ್ನ ತಿಳಿದುಕೊಳ್ಬೇಕು, INDIA ಒಕ್ಕೂಟದಲ್ಲಿ ಬಹಳಷ್ಟು ಜನ PM ಅಭ್ಯರ್ಥಿಗಳಿದ್ದಾರೆ ಅಂತ ಸಿಎಂ ತೆರಿಗೇಟ್ ಕೊಟ್ಟಿದ್ದಾರೆ.
ಪ್ರಧಾನಮಂತ್ರಿ ಆದ್ರಲ್ರಿ, ಆಕಸ್ಮಿಕವಾಗಿ ಆದದ್ದು ದೇವೇಗೌಡರು. ನಾನು ಇದ್ದೆ ಆಗ ದೇವೇಗೌಡರ ಜೊತೆಯಲ್ಲಿ. ನಾನು ದೇವೇಗೌಡರು ಒಟ್ಟಿಗೆ ಇರಲಿಲ್ವ? ಆಗಲಿಲ್ಲ ಪ್ರಧಾನಮಂತ್ರಿ ಆದದ್ದು. ಏನು ಪ್ರೊಜೆಕ್ಟ್ ಮಾಡಿಬಿಟ್ಟಿದ್ದು ದೇವೇಗೌಡ ಮುಂದಿನ ಪ್ರಧಾನಿ ಅಂತ. ಕಾಂಗ್ರೆಸ್ನ ಸಪೋರ್ಟಿಂದ ಚೀಫ್ ಪ್ರೈಮ್ ಮಿನಿಸ್ಟರ್ ಆದದ್ದು ಅವರು.
ಲೋಕಸಭಾ ಚುನಾವಣೆಯ ವೇಳೆ ಗೌಡರ ಕಣ್ಣೀರು ಅಸ್ತ್ರ. ಸಕಲೇಶ್ಪುರದ ಸತ್ತಿಗರಹಳ್ಳಿ ಗ್ರಾಮದಲ್ಲಿ ಕಣ್ಣೀರು ಹಾಕಿದ್ದಾರೆ. ನಾನು ಇನ್ನೆರಡು ವರ್ಷ ಬದುಕಬಹುದಷ್ಟೇ, ಮೋದಿ ಪ್ರಧಾನಿಯಾಗೋದು 100ಕ್ಕೆ 100ರಷ್ಟು ಸತ್ಯ. ಪ್ರಧಾನಿ ಮೋದಿ ಕೈ ಹಿಡಿದು ಬರಸೋ ಶಕ್ತಿ ನನಗಿದೆ. ಜನರಿಗೇನಾದ್ರೂ ಮಾಡಿ ಕೊನೆಯುಸಿರೆಳಿಬೇಕು ಅನ್ನೋ ಹಠ ಇದೆ. ನಾನು ಯಾವಾಗ್ಲೂ ಸಾಯ್ಬೇಕಿತ್ತು, ಆದ್ರೆ ಬದುಕಿದೆ. ನನಗೆ ಕಿಡ್ನಿ ಫೇಲ್ ಆಗಿದ್ದಾಗ ಡಾಕ್ಟರ್ ಮಂಜುನಾಥ್ ನನ್ನನ್ನ ಬದುಕಿಸಿದ್ರು. ಮತ್ತೆ ನಿಮ್ಮನ್ನ ನೋಡೋ ಸೌಭಾಗ್ಯ ಸಿಕ್ಕಿದೆ ಅಂತ ಗೌಡ್ರು ಕಣ್ಣೀರ್ ಹಾಕಿದ್ದಾರೆ. ಪ್ರಚಾರದ ಸಂದರ್ಭದಲ್ಲಿ ಗೌಡರ ಕಣ್ಣೀರ ಅಸ್ತ್ರ.
ನೋವಿದೆ ನನಗೆ, ಗೊತ್ತಿಲ್ಲ. ಆ ತಾಯಿ ಹೂವು ಕೊಡ್ತು ಅಂತ ಹೇಳಿ ಯಾರೋ ಅರ್ಚಕರು ಕೊಟ್ಟರು, ಇಲ್ಲಿ ಜೋಬಲ್ಲಿ ಇಟ್ಕೊಂಡಿದ್ದೀನಿ. ಈ ಬೋರ ಮೇಲೆ ಎಷ್ಟೊಂದು ಜನ ಪುಣ್ಯಾತ್ಮರು ಸೇರಿ ಇವತ್ತು ಈ ಒಂದು ಲೋಕಸಭಾ ಕ್ಷೇತ್ರದಿಂದ ನಾವು ನಿಮ್ಮಿಂದ ಇದ್ದೀವಿ, ನಿಮ್ಮನ್ನು ನಿಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ತೀವಿ, ಈ ಒಂದು ಸಂಕಲ್ಪ ಮಾಡಿ ಬಂದಿರತಕ್ಕಂಥ ಪುಣ್ಯಾತ್ಮರು ನೀವೆಲ್ಲ. ಉಳಿದ ಒಂದು ಇನ್ನೊಂದು 7-8 ವರ್ಷ ಬದುಕಬಹುದು. ನಾನು ಏನ್ ಮಾಡಬೇಕು ಅನ್ನೋದು ದಿನ ನಿತ್ಯ ನಿತ್ಯ ಈ ತಲೆಯೊಳಗೆ ಯೋಚನೆ ಮಾಡ್ತೀನಿ ಬಿಡದೆ. ಮೋದಿಯವರನ್ನ ಚುನಾವಣೆ ಮುಗಿದ ಮೇಲೆ ಆ ಮನುಷ್ಯ ಸುಮಾರು 400 ಸೀಟು ಅಂತ ಹೇಳ್ತಾರೆ. ಅವ್ರು ಪ್ರಧಾನಮಂತ್ರಿ ಆಗೋದು 100ಕ್ಕೆ 100% ಸತ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.